ಸೊಂಟದ ಶಿಷ್ಯ ಬ್ಯಾಡವ ವಿಷ್ಯ, ಸೊಂಟಕ್ಕಿನ್ನ ವಾಸಿ ಕಣೋ ಗುಂಡಿನ ಹಾಸ್ಯ.
ಸೊಂಟದ ವಿಷಯ ಬ್ಯಾಡವ ಶಿಷ್ಯ, ಸೊಂಟಕ್ಕಿಂತ ವಾಸಿಕೊಣ ಗುಂಡಿನ ದಾಸೆ. ಅದ್ ಏನ್ ಆಡ್ತೀಯೋ?
ಆ, ಬಿಡ. ಹೇಯ್, ಮಾರಿ ಕಣ್ಣು ಕಟ್ಕನ್ ಮ್ಯಾಗೆ, ಕಟ್ಕನ್ ಕಣ್ಣು ಮಾರಿ ಮ್ಯಾಗೆ, ಅವಳ ಕಣ್ಣು ಅವಳ ಮ್ಯಾಗೆ, ಅವನ ಕಣ್ಣು ಅವನ ಮ್ಯಾಗೆ, ಊರ ಕಣ್ಣು ಊರ ಮ್ಯಾಗೆ, ಜಿಂಗ್ ಲಕ್ಕ ಚಕ್ಕ ಜಿಗ್ ಜಾ.
ಲೋ, ಏನು ಅರ್ಥನೇ ಇಲ್ವಲ್ಲೋ, ಕನ್ಫ್ಯೂಸೇ ಮಾಡ್ಬಿಟ್ಟಲ್ಲೋ. ಮಾರಿಕಣ್ ಯಾರ ಮೇಲೆ? ಹೌದು, ಒರಿಜಿನಲಿ.
ಆ, ಬಿಡ. ಕೋಟಿ ಗೊಬ್ಬ ಕೋಟಿ ಗೊಬ್ಬ ಗೆಲ್ಲೋನು ಕೋಟಿ ಗೊಬ್ಬ, ಈ ಜಿಂದಗಿ ಗೋಳು ಕಣೋ ಸುಡೋಣ ಬಾ.
ಏ ಲೋ, ಆಯ್ತು, ಫಸ್ಟು ಲಿರಿಕ್ಸ್ ತಪ್ಪು, ಅದು ಗೋಲ್ ಅಲ್ಲ.
ಆ, ಆ.
ಆಯ್ತು, ಗೋಲ್ ಆದ್ಮೇಲೆ ಏ- ಏನ್ ಸುಡ್ತಾರೆ? ಯಾಕೆ ಏನ್ ಸುಡ್ತಾರೋ?
ಯಾವೆಲ್ಲ ನಂಗೆ ಗೊತ್ತಿಲ್ಲವ, ತಲೆ ತೆಗೆದು ನೋಡುವ.
ಲೋ, ಸ್ವಲ್ಪ.
ನಿನ್ನ ಚಂದ ಹೊಗಳಲು ಮನೆ ಮಂದಿ ಸಾಲದು, ನಿನ್ನ ಕಂಗಳ ನನ್ನ ಬಾನಾಲಿ ನಾನ ಊರೆಲ್ಲ ಹೊಂಬೆಳಕು.
ಯಾಕೆ ಲಿರಿಕ್ಸ್ ಗೊತ್ತಾಗ್ಲಿಲ್ವಾ?
ಇಲ್ಲ. ಈ ಸಬ್ಸ್ಕ್ರೈಬ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ವಿಡಿಯೋ ಮಾಡಿ.
ಇನ್ ಸ್ವಲ್ಪ ಇಕ್ಕಿಸ್ಕೊಳ್ಳಿ.
ಸೂಪರ್.